Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೋಡ್ರಿ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನನ್ನ ಮಗಳದು ಬರ್ಡೇ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಮಾರ್ಚ್ ಹತ್ತನೇ ತಾರೀಕು ಅವಳದು ಬಟ್ಟೆ ಶಾಪ್ ಮಾಡಿದ್ದು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸಂಜೆಯಿಂದ ನಾನು ಲಾಗ್ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅವಳಿಗೆ ಯಾವ ಥರ ಬಟ್ಟೆ ತೊಗೋಬೇಕು ಅಂತ ಸ್ವಲ್ಪ ಪ್ಲ್ಯಾನ್ ಇತ್ತು. ಎಲ್ಲ ಕಡೆ ಸರ್ಚ್ ಮಾಡಿ ಇದೇ ಕಲರು ತಗೋಬೇಕು ಅಂತ ಇತ್ತು. ಸೊ ಅದೇ ತ ಕಲರು ಸಿ ಕೂಡ ಸಿಕ್ತು, ತೊಗೊಂಡ್ವಿ. ತೊಗೊಂಡು ಮನೆ ಕಡೆ ಹೊರಡ್ತಾ ಇದ್ವಿ. ಆ್ಯಂಡ್ ಅವಳ ಬರ್ಡೇ ಬಂದು ಮಾರ್ಚ್ ಹನ್ನೊಂದು. ಇದು ಬಂದು ಮಾರ್ಚ್ ಹತ್ತನೇ ತಾರೀಕು ನಾವು ಅವಳಿಗೆ ಬರ್ಡೇ ಬಟ್ಟೆ ತೊಗೊಳೋದಕ್ಕೆ ಹೋಗಿದ್ದು. ಆ್ಯಂಡ್ ಹಾಗೆ ಕೇಕ್ ಕೂಡ ಆರ್ಡ್ರು ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಕೇಕು. ಬಟರ್ ಸ್ಕಾಚ್ದು ನಾವು ಫ್ಲೇವರ್ದು ಕೊಟ್ಟು ಬಂದ್ವಿ. ತುಂಬ ಚೆನ್ನಾಗಿತ್ತು ಕೇಕು ಕೂಡ. ಆ್ಯಂಡ್ ಅಲ್ಲಿಂದ ಬರೋ ಅಷ್ಟರಲ್ಲಿ ಅಮ್ಮ ಮುದ್ದೆ ಮಾಡಿ, ಬಜ್ಜಿ ಮಾಡಿ, ಮೊಟ್ಟೆ ಫ್ರೈ ಮಾಡಿದರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಊಟ ಮಾಡಿ ಮಲ್ಕೊಂಡ್ವಿ. ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಮಾರ್ಚ್ ಹನ್ನೊಂದು ಪಾಪು ಬರ್ಡೇ ದಿನ ಬೆಳಿಗ್ಗೆ ಇದು. ಅವಳಿಗೆ ಒಂದು ಸ್ವಲ್ಪ ಎಣ್ಣೆ ಮಸಾಜೆಲ್ಲ ಮಾಡಿಬಿಟ್ಟು ಅವಳಿಗೆ ಕ್ಲೀನಾಗಿ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಅದರೆಲ್ಲ ನೀರಲ್ಲೆಲ್ಲ ರೋಸು ಪೆಟಲ್ಸ್ ಎಲ್ಲ ಹಾಕ್ಬಿಟ್ಟು ಅವಳಿಗೆ ಇಷ್ಟ ಆಗೋ ಥರ ಇವತ್ತು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಅವಳಿಗೆ ಫುಲ್ಲು ನೀರಲ್ಲೆಲ್ಲ ರೋಸ್ ಪೆಟಲ್ಸ್ ಎಲ್ಲ ಹಾಕಿಸಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ಅವಳಿಗೆ ನೀಟಾಗಿ ಸ್ನಾನ ಮಾಡಿಸಿ ಅದಾದಮೇಲೆ ಈಗ ದೇವ್ರಿಗೆ ಕೈ ಮುಗಿಯಪ್ಪ ಅಂತ ಅಂದರೆ ಎಷ್ಟು ಚೆನ್ನಾಗಿ ಕೈ ಮುಗಿತಾಳೆ ನೋಡಿ. ದೇವ್ರ ಭಕ್ತಿ ಅಂದರೆ ತುಂಬಾ ಅವಳಿಗೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೇಲಿ ಏನೇನು ಕೆಲಸ ಇತ್ತೋ ಎಲ್ಲ ಕಂಪ್ಲೀಟಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಬರ್ಡೇ ಏನೋ ತುಂಬ ಗ್ರ್ಯಾಂಡಾಗಿ ಏನಿಲ್ಲ, ತೀರಾ ಸಿಂಪಲ್ ಅಷ್ಟೇ. ನಾವೇ ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು. ಆ್ಯಂಡ್ ನಮ್ಮ ಮಾವ, ನಮ್ಮಕ್ಕ, ಹಾಗೆ ನನ್ನ ತಮ್ಮವ್ರಿಗೆ ಅಷ್ಟೇ ಹೇಳಿರೋದು. ಆ್ಯಂಡ್ ಅದೆಲ್ಲ ಆದಮೇಲೆ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು, ಮೇ ಬಿ ಎರಡೂವರೆ ಮೂರು ಗಂಟೆ ಆಗಿತ್ತು. ಆವಾಗ ನಮ್ಮ ದಿವ್ಯಾ, ನಮ್ಮ ಅಕ್ಕ ಎಲ್ಲರೂ ಬಂದರು. ಸೊ ಅವಳಿಗೆ ಗಿಫ್ಟ್ ತೊಗೊಂಬಂದಿದ್ರಲ್ಲ, ಅದನ್ನು ಅವಳು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ಲು. ಸೊ ಇದಾಗಿತ್ತು ಪಾಪು ಬರ್ಡೇ ಲಾಗ್. ಸೊ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ and like and share comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಅವ್ರ ಅಕ್ಕ ಅವಳಿಗೋಸ್ಕರ ಸ್ಲಿಪ್ಪರ್ ತೊಗೊಂಬಂದಿತ್ತು, ಅದನ್ನು ವೇರ್ ಮಾಡಿಸ್ಕೊತಾ ಇದ್ದಾಳೆ. ತುಂಬ ಚೆನ್ನಾಗಿತ್ತು ಸ್ಲಿಪ್ಪರ್ ಕೂಡ. ಆ್ಯಂಡ್ ಸೊ ನೋಡಿ, ವಿಡಿಯೋ ನೋಡಿ. ಆ್ಯಂಡ್ ಅಡುಗೆ ಬಂದು ಮಶ್ರೂಮ್ ಪಲಾವು ಆ್ಯಂಡ್ ಸ್ವೀಟ್ ಮಾಡಿದ್ದು ಅಷ್ಟೇ. ಜಾಸ್ತಿ ಏನು ಮೆನುನೂ ಮಾಡಿಲ್ಲ, ಜಾಸ್ತಿ ಗ್ರ್ಯಾಂಡಾಗೂ ಇಲ್ಲ, ಸಿಂಪಲ್ಲಾಗಿ ಮಶ್ರೂಮ್ ಪಲಾವ್ ಆ್ಯಂಡ್ ಸ್ವೀಟ್ ಮಾಡಿದ್ವಿ. ಚೆನ್ನಾಗಿತ್ತು. ಆಲೇ ಅಡುಗೆ ಇಟ್ಟಾಗ ಒಂದು ಸೆವೆನ್ ತರ್ಟಿನೋ ಸೆವೆನ್ ಫಾರ್ಟಿನೋ ಆಗಿತ್ತು. ಅದಾದಮೇಲೆ ನಾವು ಇಲ್ಲಿ ಬರ್ಡೇ ಹಾಲಿತ್ತು, ಕೆಫೆ ಥರ ಅದೂ ಕೂಡ. ಸೊ ಅಲ್ಲಿ ನಾವು ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿದ್ದಂಥದ್ದು. ಜಾಸ್ತಿ ಯಾರೂ ಇಲ್ಲ, ನಾವೇ ಅಷ್ಟೇ, ನಮ್ಮ ಮನೆಯವ್ರ ಫ್ರೆಂಡ್ಸು ಆ್ಯಂಡ್ ನಮ್ಮ ಮಾವ, ನಮ್ಮಕ್ಕ ಮತ್ತು ನನ್ನ ತಮ್ಮರು ಅಷ್ಟೇ. ಸೊ ಕೇಕ್ ಮಾತ್ರ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿತ್ತು. ಬಟರ್ ಸ್ಕಾಚ್ದು ಫ್ಲೇವರು ಸಖತ್ತಾಗಿತ್ತು ಕೇಕ್ ಮಾತ್ರ. ಇನ್ನೊಂದು ಕೇಕ್ ಕಟ್ ಮಾಡೋದು ಕ್ಲಿಪ್ಪಿಂಗು ಮಿಸ್ ಆಗಿಬಿಟ್ಟಿದೆ. ಅದೇನು ಡಿಲೀಟ್ ಆಗಿದೆಯೋ ಅಥವಾ ವೀಡಿಯೋನೇ ಮಾಡಿಲ್ವೋ ಗೊತ್ತಿಲ್ಲ. ಸೊ ಕೇಕ್ ಕಟ್ಟಿಂಗ್ ಮಾಡೋದು ವೀಡಿಯೋನೇ ಸಿಕ್ಕಿಲ್ಲ ನನಗೆ. ಸೊ ನನಗೆಷ್ಟು ವೀಡಿಯೋ ಸಿಕ್ತೋ ಅಷ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾವಾದರೆ ಕ್ಲೀನಾಗಿ ಪ್ರತಿಯೊಂದು ನಾನು ನೀಟಾಗಿ ಕವರ್ ಮಾಡ್ಕೊಂಡು ಹೋಗ್ತೀನಿ ಯಾವುದೇ ವೀಡಿಯೋ ಮಾಡಿದ್ರೂ. ಸೊ ಬೇರೆಯವರು ವೀಡಿಯೋ ಮಾಡಬೇಕಾದ್ರೆ ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಹೇಳೋದಕ್ಕಾಗೋದಿಲ್ಲ. ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ಇಷ್ಟು ಕ್ಲಿಪ್ಪಿಂಗ್ಸು ಸಿಕ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಆ್ಯಂಡ್ ಊಟ ಮಾಡೋದು ಕೂಡ ಕ್ಲಿಪ್ಪಿಂಗ್ ನಾನು ಏನದು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಎಲ್ಲರೂ ಮನೆಗೆ ಬಂದಿದ್ದರು, ಅವ್ರಿಗೆ ಊಟ ಬಡಿಸೋದು ಅದು ಇದು ಮಾತಾಡೋದು ಅದೇ ಬ್ಯುಸಿಯಲ್ಲಿ ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ. ಸೊ ಅಯ್ಯೋ ಅದೊಂದು ವೀಡಿಯೋ ಮಾಡಿಲ್ವಲ್ಲ ಅಂತ ಅಂದ್ಕೊಂಡೆ. ಊಟ ಮಾಡೋದನ್ನು ವೀಡಿಯೋನ ಕ್ಲಿಪ್ಪಿಂಗ್ ತಗೊಂಡೇ ಇಲ್ಲ. ಆ್ಯಂಡ್ ಇಷ್ಟು ಕ್ಲಿಪ್ಪಿಂಗು ಸಿಕ್ತು ನನಗೆ, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ಸ್ಟಾದಲ್ಲೂ ವಾಟ್ಸಪ್ಪಲ್ಲೂ ಫೇಸ್ಬುಕ್ಕಲ್ಲೂ ತುಂಬ ಜನ ನನ್ನ ಮಗಳಿಗೆ ವಿಶ್ ಮಾಡಿದ್ರಿ. ಎಲ್ರಿಗೂ thank you so much ಅಂತಲೇ ಹೇಳ್ತೀನಿ. ನಿಮ್ಮ ಬ್ಲೆಸ್ಸಿಂಗ್ಸು ನನ್ನ ಮಗಳು ನಮ್ಮ ನನ್ನ ಎರಡು ಮಕ್ಕಳ ಮೇಲೆ ಇರಲಿ ಯಾವಾಗ್ಲೂ. ಸೊ ಎಲ್ಲರೂ ವಿಶ್ ಮಾಡಿದ್ರಿ, ತುಂಬ ಖುಷಿ ಆಯಿತು. And thank you so much. ವಿಡಿಯೋನ ಕೊನೆಗಂಟ ನೋಡಿ.
ಪಾಪ ಇಲ್ಲಿ. ಹಾ, ಆಯ್ತು. ಹಾ, ಏನು?
ಎಸ್ ಏಳು ಬಿಡು. ಹ್ಞೂ ಆಗಲ್ಲ. ಹ್ಞೂ, ಕೇಕ್ ಚೆನ್ನಾಗಿದೆ ತೊಳ.
ಪಾಪ ಇಲ್ಲಿ, ಹಾಯ್ ಪಾಪ. ನೋಡಿದ್ರಲ್ಲ, birthday vlog ಹೀಗಿತ್ತು, ತುಂಬ ಸಿಂಪಲ್ಲಾಗಿ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಊಟ ಮಾಡಿಕೊಂಡು ಹೋದರು. ಸೊ ಊಟ ಮಾಡೋದು ಕ್ಲಿಪ್ಪಿಂಗ್ನೇ ತೊಗೊಳ್ಲಿಲ್ಲ, ಮರೆತ್ಬಿಟ್ಟೆ ನಾನು. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಆ್ಯಂಡ್ ಎಲ್ಲರೂ ಊಟ ಮಾಡ್ಕೊಂಡು ಹೋದರು, ನಾವು ಕೂಡ ಊಟ ಮಾಡಿ ರೆಸ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನನ್ನ ಮಗಳಿಗೆ ಚಾಕ್ಲೇಟ್ ಅಂದರೆ ಇಷ್ಟ, ಚಾಕ್ಲೇಟ್ ಮತ್ತು ರೋಸು ತರಿಸಿದ್ದೆ ಅವಳಿಗೋಸ್ಕರ ಕೊಡೋಣ ಸರ್ಪ್ರೈಸಾಗಿ ಅಂತ. ಅವಳು ನೋಡ್ತಾನೇ ಇಲ್ಲ, ತಗೊಳ್ತಾನೇ ಇಲ್ಲ, ಯಾಕಂದರೆ ಫುಲ್ ಸಿಕ್ಕಾಪಟ್ಟೆ ಕೇಕ್ ತಿಂದ್ಬಿಟ್ಟಿದ್ಲು. ಸೊ ಹಾಗಾಗಿ ಅವಳಿಗೆ ಚಾಕ್ಲೇಟ್ ಮೇಲೆ ಆಸೆನೇ ಹೋಗ್ಬಿಟ್ಟೈತೆ. ಸೊ ಹಿಂಗಿತ್ತು ಈ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ವಿಶ್ ಮಾಡಿದ್ರಿ, thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love.